ಪಟ್ಟಣದಲ್ಲಿ ಶ್ರೀಕಂಠೇಶ್ವರನ ಸನ್ನಿಧಿಯಲ್ಲಿ ದೊಡ್ಡ ಜಾತ್ರೆ ಮಹೋತ್ಸವ ಇವತ್ತು ನಡೀತಾ ಇದೆ. ನಮ್ಮ ನಾಡಿನ ಜನತೆಗೆ, ನಮ್ಮ ಕ್ಷೇತ್ರದ ಜನತೆಗೆ ಮೊದಲನೇದಾಗಿ ನಾನು ಶುಭವನ್ನು ಕೋರಲಿಕ್ಕೆ ಬಯಸ್ತೇನೆ. ದೊಡ್ಡ ಜಾತ್ರೆ ಮಹೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರಲಿಕ್ಕೆ ನಾನು ಬಯಸ್ತೇನೆ. ಬೆಳಗಿನ ಜಾವ ಸುಮಾರು 4 ಗಂಟೆಯಿಂದನೇ ಪೂಜೆ ಪುರಸ್ಕಾರಗಳೆಲ್ಲವೂ ಕೂಡ ಪ್ರಾರಂಭ ಆಗಿದೆ. ನಿನ್ನೆ ದಿವಸನೇ ಲಕ್ಷಾಂತರ ಭಕ್ತಾದಿಗಳು ಬಂದು ಶ್ರೀಕಂಠೇಶ್ವರ ಸನ್ನಿಧಿಯಲ್ಲಿ ಆಶೀರ್ವಾದವನ್ನು ಪಡ್ಕೊಂಡು ಹೋಗ್ತಾ ಇದ್ದಾರೆ. ಅದರಿಂದ ಇವತ್ತು ಕೂಡ ತಾವು ನೋಡ್ಬೋದು, ಲಕ್ಷಾಂತರ ಜನ ಇಲ್ಲಿ ಸೇರಿರುವಂಥದ್ದು. ನಿರಂತರವಾದಂತಹ ಒಂದು ಪ್ರಯತ್ನ ನಮ್ಮ ಮೈಸೂರು ಜಿಲ್ಲೆಯ DC ರವರು, ADC ರವರು ಸತತವಾಗಿ 2 ಬಾರಿ ನಾವು ಪೂರ್ವ ಸಭೆಯನ್ನು ಹಮ್ಮಿಕೊಂಡು ಜಾತ್ರಾ ಮಹೋತ್ಸವ ಯಾವ ರೀತಿ ಮಾಡ್ಬೋದು, ನಾವು ಯಾವ ರೀತಿ ಯಶಸ್ವಿಗೊಳಿಸ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಪೂರಕವಾದಂತಹ ಎಲ್ಲ ರೀತಿಯಾದಂತಹ ಸಹಕಾರವನ್ನು ನಮ್ಮ DC ರವರು, ADC ರವರು ನೀಡಿದ್ದಾರೆ. ವಿಶೇಷವಾಗಿ ನಮ್ಮ ಎಲ್ಲ ನಮ್ಮ ಗ್ರಾಮಗಳ ಅಕ್ಕಪಕ್ಕದ ಗ್ರಾಮಗಳ ಯಜಮಾನರುಗಳು, ಎಲ್ಲ ಹಿರಿಯ ಮುಖಂಡರುಗಳು ಅವರ ಒಂದು ಸಲಹೆ ಸೂಚನೆಯನ್ನು ಕೂಡ ನೀಡಿದಂಥದ್ದು. ಅದರಿಂದ ಎಲ್ಲರೂ ಕೂಡ ಒಗ್ಗೂಡಿಸಿ ನಮ್ಮ ಅಧಿಕಾರಿ ವರ್ಗದವರು ಇವತ್ತು ಜಾತ್ರಾ ಮಹೋತ್ಸವವನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇದು ಕೂಡ 2 ಅವರ್ ಆಗ್ತದೆ. ಅದರಿಂದ ತಮ್ಮೆಲ್ಲರೂ ಕೂಡ ಶುಭವನ್ನು ನಾನು ಕೋರಲಿಕ್ಕೆ ಬಯಸ್ತೇನೆ. ಇವತ್ತು ನನ್ನ ಪುಣ್ಯ, ಈ ಒಂದು ಕ್ಷೇತ್ರವನ್ನು ನಾನು ಪ್ರತಿನಿಧಿಸ್ತಾ ಇರೋದು ಒಂದು ಪುಣ್ಯ. ಈ ಒಂದು ಕ್ಷೇತ್ರವನ್ನು ನನಗೆ ಪ್ರತಿನಿಧಿಸಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಇವತ್ತು ಅವಕಾಶವನ್ನು ಮಾಡಿ ನನಗೆ ರಥವನ್ನು ಚಾಲನೆ ನೀಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಂಥ ನಮ್ಮ ಕ್ಷೇತ್ರದ ಎಲ್ಲ ನನ್ನ ಗೌರವಾನ್ವಿತ ಬಂಧು ಮಿತ್ರರಿಗೆ ನಾನು ತುಂಬ ಧನ್ಯವಾದಗಳನ್ನು ತಿಳಿಸ್ತೇನೆ. ಸದಾಕಾಲ ಚಿರಋಣಿಯಾಗಿರ್ತೇವೆ. ಅವರ ಸೇವೆಯನ್ನು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಸದಾಕಾಲ ನಾವು ಮಾಡ್ತೇವೆ ಅಂತ ನಾನು ಹೇಳಿಕೆ ಲೋಕಸಭಾ ಕ್ಷೇತ್ರಕ್ಕೆ, ನಮ್ಮ ನಂಜನಗೂಡು ಲೋಕಸಭಾ ಕ್ಷೇತ್ರದ ಜನತೆಗೆ, ರಾಜ್ಯದ ಜನತೆಗೆ ಸದಾಕಾಲ ಒಳಿತಾಗಲಿ ಅಂತಲೇ ನಾವು ಕೂಡ ಬಯಸುವಂಥದ್ದು.
ಸರ್, ಈಗ
ನಂಜುಂಡೇಶ್ವರಲ್ಲಿ ಪ್ರಾರ್ಥನೆಯನ್ನು ಕೂಡ ಮಾಡಿರೋಂಥದ್ದು. ಉತ್ತಮವಾದಂತಹ ಮಳೆ ಆಗಲಿ, ರೈತರಿಗೆ ಒಳ್ಳೆ ಬೆಳೆ ಸಿಗಲಿ ಅನ್ನೋದನ್ನು ನಾವು ನಂಜುಂಡೇಶ್ವರಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದೇವೆ. ಅದರಿಂದ ನಮ್ಮ ಕ್ಷೇತ್ರಕ್ಕೆ, ಈ ಒಂದು ಪುಣ್ಯ ಕ್ಷೇತ್ರಕ್ಕೆ ಇವತ್ತಿನ ದಿವಸ ಒಂದು ಶುಭ ದಿನ. ನಾವೆಲ್ಲರೂ ಕೂಡ ಇಲ್ಲಿ ಪಾಲ್ಗೊಂಡಿದ್ದೇವೆ. ಅದರಿಂದ ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ನಾನು ದೊಡ್ಡ ಜಾತ್ರೆ ಮಹೋತ್ಸವದ ಆರ್ಥಿಕ ಶುಭಾಶಯಗಳನ್ನ ಕೋರೋದಕ್ಕೆ ಬಯಸ್ತೇನೆ.
ಓಕೆ, ಹಾಗೆ ಹಾಗೆ.
ಓಕೆ.
ಗೋಪುರ ಕಾಣಲ್ಲ ಅಣ್ಣ, ಗೋಪುರ ಕಾಣಲ್ಲ.
ಸ್ವಲ್ಪ ಈ ಕಡೆ ಇದ್ರೆ ಬಂದ್ಬಿಡಿ.